ಇನ್ನೇನು ಮಗ, ಊರಾಗೆಲ್ಲ ಚೆನ್ನಾಗಿದ್ರಾ? ನಿಮ್ಮ ಅವ್ವ ಯಾಕೆ ಬಂದಿಲ್ಲ? ಬರ್ಬೇಕಲ್ವ ಜೊತೆಗೆ? ಅಕ್ಕ ಬರಲಿಲ್ಲ ಅಕ್ಕ. ಬಾರವ ಬಾರವ ಅಂತ ಎಷ್ಟು ಹೇಳಿರುವ, ಇಲ್ಲ ಹೋಗ್ ಮಗ ಬರ್ತೀನಿ ಅಂತ ಅಂದ್ಬಿಟ್ಟು ಹೊಲ್ತವ ಮಂತವ ಕೆಲಸ ಐತಲ್ಲಕ್ಕ. ನಮ್ಮ ಅವ್ವಂಗೆ ಒಂದಕ್ಕೆ ನೋಡ್ಕೊಳಕ್ಕೂ ಆಗಲ್ಲ. ಆದ್ರೂ ನಮ್ಮವ್ವ ಏನೋ ಕಣಕ ಬರಲಿಲ್ಲ. ಏನು ಬರೋದು ಮಗಳು ಮನ್ಗೆ ಹೋಗ್ಬೇಕಲ್ಲ ಅಂತ ಏನೋ ಏನೋ ಗೊತ್ತಿಲ್ಲ ಕಣಕ, ಬರಲೇ ಇಲ್ಲ. ಅಯ್ಯೋ ಪಾಪ, ಅಲ್ಲ ಈ ವಯಸ್ಸಲ್ಲಿ ನಿಮ್ಮವ್ವ ಹೊಲ ಮನೆ ಎಲ್ಲ ನೋಡ್ಕತ್ತದ? ಹ್ಞೂ ಕಣಕ, ಒಂದು ಈಟ ಐತಲ್ಲ ನೋಡ್ಕತ್ತದ ಅಲ್ಲೆಯ. ಎಷ್ಟು ಹೇಳಿರು ಗೊತ್ತಾ ಇಲ್ಲ ಅಕ್ಕ. ಆದರೂ ನಾನು ಇನ್ನೇನು ಬಂಧನ ಮಾಡೋದು ಪಾಪ ಅಂದ್ಬಿಟ್ಟು ಸುಮ್ಮನೆ ಬಂದು ಅತ್ತಗೆ. ಹೋಗ್ಲಿ ಬಿಡು, ಪಾಪ ಏನು ಅನ್ಕೊಂತಾರೋ ಏನೋ, ಇರ್ಲಿ ಬಿಡು. ಯಾವಾಗನ ವಾರಕ್ಕೊಂದ್ಸರಿ ಹೋಗಿ ನೋಡ್ಕೊ ಬನ್ನಿ ನೀವೇ. ಹ್ಞೂ ಅಕ್ಕ, ಆಯಿತು. ಮತ್ತೆ ಏನೋ ಕೇಳಬೇಕು ಅನ್ಕೊಂಡೆ ಕಣವ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಕೇಳಿ ಅಕ್ಕ, ಕೇಳಿ ಅದೇನು ಅಂತ, ನಾನೇ ಬೇಜಾರು ಮಾಡ್ಕೊಳ್ಳೋಣ, ಕೇಳಕ್ಕ. ಅಯ್ಯೋ ಏನಿಲ್ಲ ಕಣವ, ಅದೇ ಇವರು ಚೆನ್ನಾಗಿದ್ರ ನಿಮ್ಮ ಯಜಮಾನ್ರು ಅಲ್ವಾ? ಏನು ಜಗಳ ಪಗಳ ಏನು ಮಾಡಿಲ್ಲ ಅಲ್ವಾ? ಚೆನ್ನಾಗಿದ್ರು ತಾನೇ? ಇಲ್ಲ ಅಕ್ಕ, ಏನು ಜಗಳನೂ ಮಾಡಿಲ್ಲ. ನಮ್ಮ ಅತ್ತೆ ಹತ್ರ ನಮ್ಮ ಅವ್ವನ ಹತ್ರನೂ ಎಲ್ಲರ ಹತ್ರನೂ ಮಾತಾಡ್ಕೊಂಡು ಚೆನ್ನಾಗೇ ಇದ್ರು ಒಂದು ವಾರ. ಆಮೇಲೆ ಆಮೇಲೆ ಏನವ ಹೇಳು. ಏನೂ ಇಲ್ಲ ಅಕ್ಕ, ಇನ್ಮೇಲೆ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಏನೇನೋ ಅಂತಿದ್ರಕ್ಕ. ಓ ಹೌದಾ, ನಿಜನವ ಹೇಳಿದ್ ನೀನು? ಅಯ್ಯೋ ಹೆಂಗೋ ಸದ್ಯಕ್ಕ ಅತ್ತೆಗೆ ಅತ್ತೆ ಪಾಪ ಸಕ ಬಸಿ ಬೇಜಾರು ಮಾಡ್ಕೊಂಡಿರಲಿಲ್ಲ, ಈ ಕೆಲ್ಸಕ್ಕೆ ಹೋಗಲ್ಲ ಕಾರ್ಯಕ್ಕೆ ಹೋಗಲ್ಲ ಅಂತ. ಹೆಂಗೋ ನೀನು ಬಂದ್ಮೇಲೆ ನಾ ಸರಿ ಹೋದ್ರೆಲ್ಲ ಸಾಕ್ಬಿಡಷ್ಟೇ. ಹ್ಞೂ ಏನೋ ಅಕ್ಕ ಹಂಗಂತ ಹೇಳಿರು. ಅಕ್ಕ ಎಲ್ಲಿ ಮನೇಲಿ ಯಾರೂ ಕಾಣ್ತಿಲ್ವಲ್ಲ? ಅತ್ತೆ ಆಮೇಲೆ ಅವರು ಇನ್ನೊಂದು ಅಕ್ಕ, ಯಾರೂ ಕಾಣ್ತಾ ಇಲ್ಲ. ಅಯ್ಯೋ ಮಗ ಯಾಕೆ ಹೇಳ್ತಿ ಬಾದ್ರು ಕತೆನ. ಅಯ್ಯೋ ಆ ರಂಗಮ್ಮ ಬೇಡ ಸುಮ್ಮನೆ ಸುಮ್ಮನೆ ಇಲ್ದಾರ್ದೆಯ ಜಗಳ ಮಾಡ್ಕೊಂಡು ಹೋದ್ಲು ಕಣವ ಮನೆ ಬಿಟ್ಟು. ಅವ್ರ ಅಪ್ಪನ ಮನೆಗೆ ಹೋಗಿರ್ಬೇಕು, ಬಂದಿಲ್ಲ ಇನ್ನವ. ಯಾಕಕ್ಕ ಏನಾಯ್ತು? ಏನು ಜಗಳ ಮಾಡ್ಕೊಂಡು ಹೋದ್ರು? ಮೊನ್ನೆ ದಿವಸ ತಾನೇ ಜಗಳ ಮಾಡ್ಕೊಂಡೇನೋ ನನ್ನ ಬುರ ಈ ದಿವಸ ಹೋಗೋ ದಿವಸ ಹೋಗಿದ್ರು, ಇವಾಗ ಮತ್ತೆ ಹೋದ್ರಾ? ಹ್ಞೂ ಕಣ್ಮಗ, ಅವಳಿಗಿನ್ನೇನು ಮಾಡೋ ಕೆಲಸ, ಮಾತೈತೆ ಜಗಳ ತಕೊಂಡು ಜಗಳ ಕಾಯ್ಕೊಂಡು ನನ್ನ ಮೇಲೆ ಒಸಿದ ದ್ವೇಷ ಇಕ್ಕೊಂಡಿಲ್ಲ ಕಣ್ಮಗ. ಅದು ಯಾಕಂತ ದ್ವೇಷ ಇಕ್ಕೊಂಡವಳು ನಾನು ಕಣ್ಣವ, ನನ್ನ ಮೇಲಂತೂ ಉರ್ಸ ಸಾಯ್ತಾಳೆ ಕಣ್ಮಗ. ಆಮೇಲೆ ಹಿಂಗೆ ಜಗಳ ಮಾಡ್ಕೊಂಡು ನಮ್ಮ ಮನೆಯವ್ರ ಹತ್ರ ಇವರು ಸುಮ್ಮನಿರ್ದಾರ್ದೆಯ ಹೊಡೆದೇ ಬಿಟ್ರಂತೆ. ಅದಕ್ಕೆ ಮನೆ ಬಿಟ್ಟು ಊಟದ ಸೀರೆಗೆ ಹೋಗೋಳು ಕಣ್ಮಗ, ಬಟ್ಟೆನೂ ತಗೊಂಡೋಗಿಲ್ಲ ಇವನು ತಗೊಂಡೋಗಿಲ್ಲ. ಹೌದಾ ಅಕ್ಕ? ಹಂಗಾದ್ರೆ ಪಾಪು? ಅಯ್ಯೋ ಪಾಪು ಕತೆ ಕಟ್ಕೊ ಮಗ ಇನ್ನೇನು ಮಾಡ್ತದವ, ನನ್ನ ಜೊತೆಗೆ ಐತೆ. ದೊಡಮ್ಮ ದೊಡಮ್ಮ ಅನ್ಕೊಂಡು ಪಾಪ ಆಟ ಆಡ್ಕೊಂಡು ಐತೆ ಕಣ್ಮಗ. ಏನೋ ಅವಳಿಗಂತೂ ಒಂಚೂರು ಜ್ಞಾನ ಇಲ್ಲ ಮಗಳ ಮೇಲೆ ಮನೆ ಮೇಲೆ, ಮಾತೈತೆ ಜಗಳ ಕಾಯ್ಕೊಂಡು ಹೋಗೋದಯ್ಯ. ಅದೇನು ಅಂತ ದ್ವ್ಯಾಸನೋ ಏನೋ ಕಾಣೆ ಕಣವ, ನಂಗಂತೂ ಸಾಕಾಗೋಗೈತೆ. ಯಾಕೆ ಹಿಂಗೆ ಆಡ್ತಾಳೋ ಅವಳು? ನಾನೇನೋ ನನ್ನ ತಂಗಿ ತಂಗಿ ಅನ್ಕೊಂಡು ಎಷ್ಟು ವಯಸ್ಕತ್ತಿದ್ದೆ ಗೊತ್ತೇನು ಮಗ ಮುಂಚೆಗೆಲ್ಲ. ಇವಾಗಂತೂ ಏನು ನನ್ನ ಮಕ್ಕ ಕಂಡ್ರೆ ನನ್ನೆಯ ಹೋಗೆ ಬಾರೆ ಅಂತ ಬಾಯಿ ಬನಂಗೆ ಆಡ್ತಾಳ್ ಕಣವ. ಪಾಪ ಕಣಕ ಮಗ ನೋಡಿದ್ರೆ ನಂಗಂತೂ ಹೊಟ್ಟೆ ಉರಿತದೆ. ಹೋಗಿ ಬಿಡಕ, ಹೆಂಗೋ ನಿಮ್ನಾದ್ರೂ ಹಚ್ಕೊಂಡೈತೆ ಮಗ, ಇಲ್ಲ ಅಂದಿದ್ರೆ ಏನು ಕತೆ, ಹಂಗೆ ಬಿಟ್ಟು ಹೋಗ್ಬಿಟ್ಟವ್ರಲ್ಲ ಅವರು. ಏನು ಕತೆನೋ ಏನು ಕರ್ಮನೋ ಕಣವ, ನಮ್ಗಂತೂ ಹಿಂಸೆ ಆದಂಗೆ ಆಗ್ಬಿಟ್ಟೈತೆ ಕಣ್ಮಗ. ಹೋಗ್ಲಿ ಬಿಡವತ್ತಾಗ ಇನ್ನೇನು ಮಾಡಕೈತದೆ, ಹೆಂಗನ ಹೋಗ್ಲಿ. ಇನ್ನೇನು ಬತ್ತಾಳೆ ನಾಳೆ ಕಿಲ್ ನಾಡ್ದು ಮುನ್ಸ್ಕೊಂಡು ಸುಮ್ಮನೆ ಆಯ್ತಾಳಲ್ಲ, ಆಗ ಬತ್ತಾಳೆ ಸುಮ್ಮನಿರತ್ತಾಗೆ. ಅದಕ್ಕೆ ನಾನು ಸುಮ್ಮನಾಗಿದ್ದೀನಿ. ಮಗನು ನನ್ನಿಂದ ಕೇಳ್ತು ಅಮ್ಮೇಲಿ ಅಮ್ಮೇಲಿ ಅಂತ. ಆ ಮಗ ಊರಿಗೆ ಹೋಗೈತೆ ಕಣವ ಅಂತ ಹಂಗೆ ಹಿಂಗೆ ಸುಮ್ಮನಾಕ್ಸಿ ಊಟ ಎಲ್ಲ ಮಾಡಿಸ್ದೆ ಕಣವ. ಪಾಪ ಚಿಕ್ಕ ಮಗ ಏನು ಮಾಡ್ತದವ ಅದು? ಇಂಥ ಬಾರ ಅತ್ತಗೆ, ಏನಾರ ಮಾಡ್ಕೊಂಡು ಹೋಗ್ಲಿ ಅತ್ತಗೆ. ಸರಿ ಮಗ, ಹೋಗ್ಲಿ ಬಿಡು. ಇದ್ರು ಈ ರಾಮಾಯಣ ಇದ್ದಿದೆ ವರ್ಷಂಬತ್ ಕಾಲ. ನೀನು ಚೆನ್ನಾಗಿದ್ದಾವ ಅಲ್ಲಿ ಊರಲ್ಲಿ? ಇವ್ರೇನು ಜಗಳ ಮಾಡಿಲ್ಲ ತಾನೆ ಒಟ್ನಲ್ಲಿ? ಇಲ್ಲ ಅಕ್ಕ, ನೀವೇನು ತಲೆ ಕೆಡ್ಸ್ಕೊಬೇಡಿ, ತುಂಬ ಚೆನ್ನಾಗೇ ಇದ್ರು. ಇವಾಗಲೂ ನೋಡಿ ನಿಮ್ಮನ್ನ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅದಕ್ಕೆ ಅದಕ್ಕೆ ಅಂತ. ಹ್ಞೂ ಕಣವ, ನಂಗೂ ಅದೇ ಆಶ್ಚರ್ಯ, ಎಷ್ಟು ಚೆನ್ನಾಗಿ ಮಾತಾಡ್ಸಿರಲ್ವಾ? ನಾನಂತೂ ಯಾವತ್ತೂ ಹಿಂಗೆ ಮಾತಾಡ್ಸ್ತಾರೆ ಅಲ್ಲ. ಹೆಂಗೋ ನನ್ನ ಮೈದ್ನ ಸರೋದ್ರೆಲ್ಲ ಸಾಕ್ಬಿಡಷ್ಟೇ. ಹ್ಞೂ ಅಕ್ಕ, ಅಲ್ಲಿ ಹೋದಾಗಿಂದನೂ ನಾ ಮೊದಲನೇ ದಿನದಿಂದನೂ ಚೆನ್ನಾಗೇ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಅವರೇ. ಹೆಂಗೋ ಮಗ, ಹಂಗಿದ್ಬಿಟ್ರೆ ಸಾಕತ್ತಗೆ. ಹಾಂ.
ಚಿಕ್ಕಮ್ಮ, ಯಾವಾಗ ಬಂದೆ ಚಿಕ್ಕಮ್ಮ ನೀನು?
ಗೌರಿ, ಬಾಬಾ ಬಾ ಇಲ್ಲಿ, ಬಾಬಾ ಬಾಬಾ ಕುತ್ಕ ಬಾ. ಈಗ ಬಂದೆ ಕಣವ, ಈಗ ಒಂದು ಅರ್ಧ ಗಂಟೆ ಆಯ್ತು. ಏನು ಮನೆ ಕಂಪಿದ್ದ ಒಳಗೆ? ಆ ಕಾರ್ದೆ ಎಬ್ಬುಸ್ತಾನೆ, ನೀನು ಎದೊಳ್ಳೆ ಇಲ್ಲ. ಅದಕ್ಕೆ ಈಚೆಗೆ ಬಂದು ಅಕ್ಕ ನಾನು ಮಾತಾಡ್ಕೊಂಡು ಕೂತಿದ್ದು. ಬಾ.
ಹೌದಾ ಚಿಕ್ಕಮ್ಮ, ಅರ್ಧ ಗಂಟೆ ಆಯ್ತಾ ಬಂದು?
ಹ್ಞೂ, ಮತ್ತೆ ನಿಮ್ಮ ಚಿಕ್ಕಮ್ಮ ಬಂದ ಆಲೆ ಅರ್ಧ ಗಂಟೆ ಆಯ್ತು. ಈಗ ಬಂದಿದ್ದಿ ಮಾತಾಡ್ಸಕ್ ನೀನು? ಮಾತಾಡ್ಸ್ಬೇಡ ಕಣವ ನೀನು.
ಚಿಕ್ಕಮ್ಮ, ಮಾತಾಡ್ಸಲ್ವ ನೀನು? ನಾನು ಮನೆಗೆ ಬಿಟ್ಟಿದ್ದೆ, ನಂಗೆ ಗೊತ್ತೇ ಆಗಿಲ್ಲ ಚಿಕ್ಕಮ್ಮ.
ಹೋಗ್ಲಿ ಬಿಡವ, ಬಾ. ಏನು ತಿಂದವ, ಏನು ತಿಂದೆ ಅವತ್ತನಾಗ?
ನಾನು ಮಾವಿಕೆ ಕಟ್ಟಿ ಸಾರು ತಿನ್ಸ್ತು ದೊಡ್ಡಮ್ಮ.
ಮಾಲ್ಕೆ ಕಟ್ಟಿ ಸಾರು ತಿಂದ? ಹಾ, ನಾನು ಬುಟ್ ತಿಂದ ನೀನು?
ನೀನು ಊರಿಗೆ ಹೋಗಿದ್ದಲ್ಲ ಚಿಕ್ಕಪ್ಪನ ಜೊತೆ, ನೀನ್ ಬಿಟ್ಟಿಂದ ನಾನು ಊರಿಗೆ ತಕೊಬರ್ಲ?
ಹ್ಞೂ, ಮತ್ತೆ ತಗೊಬರಕ್ ಆಯ್ತಿರ್ಲಿವ ಚಿಕ್ಕಪ್ಪಂಗು ನನ್ಗೂನು? ಹಾ, ನೀನು ಒಬ್ಳೆ ತಿಂದಿದ್ದಿ?
ಇವಾಗ ಬಂದಿದ್ದೆಲ್ಲ ತಿನ್ನು ಬಾ. ದೊಡ್ಡಮ್ಮ, ಏನ್ ಗೊತ್ತಾ?
ಏನವ?
ಚಿಕ್ಕಮ್ಮ ಬಂತು, ಅಮ್ಮ ಬರ್ಲೇ ಇಲ್ಲ. ಅಮ್ಮ ಎಲ್ಲೋಗೈತೆ?
ಅಮ್ಮನ ಊರಿಗೆ ಹೋಗಲ್ ಕಣವ, ಅಜ್ಜಿರೂರ್ಗೆ. ಆ ಏನೋ ತಗೊಬರಕ್ಕೆ ಹಣ್ಣು, ಆಮೇಲೆ ಎಂಥದ್ದು ಬಿಸ್ಕಟ್ಟು ಎಲ್ಲ ಸಿಗ್ತದಲ್ಲ ಅಂಗಡಿಲಿ, ಹೊಸ್ದಾಗಿ ಬಂದವಂತೆ. ಅವ್ನು ತಗೊಬರಕ್ಕೆ ಹೋಗೋಳ ಕಣವ ನಿಮ್ಮವ್ವ. ಬತ್ತಾಳ ಸುಮ್ಕಿರು, ನಾಳೆಕಿಲ್ ನಾಡ್ದು ಬಂದ್ಬಿಡ್ತಾಳೆ ನಿಮ್ಮವ್ವ, ಆಯ್ತಾ? ಹಾ.
ಹೌದಾ? ತಿನ್ನತ್ತದ ಅಮ್ಮ?
ಹ್ಞೂ ಕಣವ, ತಿನ್ನಕ್ತದೆ ನಿಮ್ಮಮ್ಮ. ನಿಮ್ಮಮ್ಮ ತಿನ್ನಕ್ಕೆಲ್ಲ ತಗೊಂಡು ಬತ್ತ ಸುಮ್ಕಿರು, ನಾಳೆಕಿಲ್ ನಾಡ್ದು, ಆಯ್ತಾ?
ಹ್ಞೂ, ಆಯ್ತು. ಮತ್ ನನ್ನ ಯಾಕೆ ಬಿಟ್ಟೋಯ್ತು ಅಮ್ಮ? ನಾನು ಕರ್ಕೊಂಡು ಹೋಗ್ಬೇಕಲ್ವಾ?
ನಿನ್ನ ಇನ್ನೊಂದ್ಸರಿ ಕರ್ಕೊಂಡು ಹೋಯ್ತದಂತೆ ನಿಮ್ಮಮ್ಮ. ಸುಮ್ನಿರು, ಇನ್ನೊಂದ್ಸರಿ ಹೋಯ್ತದಲ್ಲ, ಆಗ ನಿನ್ನೂ ಕರ್ಕೊಂಡು ಹೋಯ್ತದೆ. ನೀನು ಸಿಸ್ವರ್ಕ್ ಹೋಗಲ್ವಾ? ಆ ಅಮ್ಮನ ಜೊತೆ ಊರಿಗೆ ಹೋಯ್ತೀನಿ ನೀನು.
ಹ್ಞೂ, ಸಿಸ್ವರ್ಕೋತೀನಿ, ಊರಿಗೆ ಹೋಗಲ್ಲ ನಾನು.
ಜಾಣ ಮರಿ ಕಣವ ನೀನು. ಹಾ.
ಅಜ್ಜಿ ಬಂತು, ಅಜ್ಜಿ ಬಂತು, ಐ.
ಓ ಮಗ, ಏನವ ಇವತ್ತು ನೀನು ಸಿಸ್ವರ್ಕ್ ಹೋಗಿಲ್ಲ?
ಅಯ್ಯೋ ಅಜ್ಜಿ, ಇವತ್ತು ಸಿಸ್ವರ ರಜಾ, ಭಾನುವಾರ.
ಓವ ಮಂಗಳ, ಯಾವಾಗ ಬಂದ್ರವ? ಅವನು ಬಂದ ಏನು? ಕರಿಯನ್ ಕಳಿಸ್ತಿಲ್ವ ಕರ್ಕ ಬರಕ್ಕೆ? ಹೆಂಗ್ ಬಂದ್ರವ ಅತ್ತೆ? ಬಸ್ಸಲ್ಲಿ ಬಂದು ಅತ್ತೆ. ಓ, ಬಸ್ಸಲ್ಲಿ ಬಂದ್ರೆ? ಅಲ್ಲ ಕಣ್ಮಕ್ಕ, ಬಸ್ ಸಿಕ್ಕವ? ಆ ಒತ್ತಾಯ್ತಿತ್ತೋ ಏನೋ, ಯಾಕೆ ಬರಕ್ ಹೋದ್ರಿ? ನಾನು ಇನ್ನೊಂದು ನಾಳೆಗೆ ಕಳಿಸ್ತೀನಲ್ಲ ಕರಿಯನ್ನ. ಅವ್ನು ಇಲ್ಲಿಲ್ವ ಅಲ್ಲಿ? ಆ ಎಲ್ಲೋನೋನು ಎಣ್ಣೆ ಅಟ್ಗಿದ್ನ ಊರಲ್ಲಿ ಹೆಂಗಿದ್ನವ? ಏನು ಸಮಾಚಾರ, ಏನು ಕತೆ, ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ? ಹಂಗೇನು ಇಲ್ಲ ಅತ್ತೆ, ಆಲೆ ಒಂದು ವಾರ ಆಯ್ತಲ್ಲ ಹೋಗಿ, ಅದಕ್ಕೆ ಹೋಗೋಣ ಅಂತ ಕರ್ಕೊಬಂದ್ರು. ಓ ಸರಿ ಸರಿ ಬಿಡು, ಒಳ್ಳೆ ಬುದ್ಧಿ ಬಂದಿದೆ. ಹಾಂ.
ಸರಿ ಮಗ, ಊಟ ಮಾಡಿಯಾ? ಮಾಡ್ದ ಆಲೆಯಾ? ಇಲ್ಲ ಅತ್ತೆ, ಮಾಡಬೇಕು. ಇವಾಗ ಬಂದೊಂದು ಅರ್ಧ ಗಂಟೆ ಆಯಿತು. ಅಕ್ಕನು ನಾನು ಕುತ್ಕೊಂಡು ಮಾತಾಡ್ತಿದ್ದೋ. ಓ ಸರಿ ಸರಿ ಮಗ, ಆಯಿತು. ಹಾಂ, ಪುಟಿ, ಪುಟವೇ, ಹೋಗು ಮಗ. ಗೌರಿ, ಒಳಗೆ ಹೋಗಿ ನೀರು ತಗೋ ಹೋಗು.
ಸರಿ ಆಯ್ತು.
ಓ ಸರಿ ಮಗ. ಅದೇ ಯಾಕೋ ಹಿಂಗೆ ಬಿಸಿಲಲ್ಲಿ ಕೂತಿದ್ರಿ? ಒಳಗೆ ಕೂತ್ಕೊಳ್ಳೋದಲ್ವೇ? ಬಿಸಿಲಲ್ಲಿ ಕೂತಿದ್ಯಾ ಬಂದು? ಮಗ, ನೀನು ಅಷ್ಟೇ, ಯಾಕವೇ? ಅಯ್ಯೋ, ಹಂಗೇನಿಲ್ಲ ಅತ್ತೆ, ತಣ್ಗಿತ್ತಲ್ಲ ಅದಕ್ಕೆ ಕೂತ್ಕೊಂಡಿದ್ದು. ಓ ಸರಿ ಸರಿ ಆಯಿತು. ಅವಳು ಬಂದ್ಲಾ? ಇಲ್ಲ ಕಣತೆ, ಬಂದಿಲ್ಲ. ಮೊನ್ನೆ ದಿವಸ ಜಗಳ ಕಾಯ್ಕೊಂಡು ಹೋದವಳು ಇನ್ನೂ ಬಂದಿಲ್ಲ ನೋಡತೆ. ಅಯ್ಯೋ, ಅಲ್ಲಿ ಒಪ್ಪರ್ ಮುಂಡೆ ನಮ್ಮ ಒಟ್ಟೂರ್ಸಕ್ಕಿಂತ ಬಂದವಳ್ವ ನಮ್ಮ ಮನೆಗೆ. ಹ್ಞೂ, ಆ ಮಗ ನೋಡಿರು ಒಟ್ಟೂರೆಲ್ಲ ಅವಳಿಗೆ. ಹಾಂ, ಮಾತಿನ ಸ್ವಲ್ಪ ಜಗಳ ಕಾಯ್ಕೊಂಡು ಹೋಗ್ತಾಳೆ. ಹಾಂ, ಸರಿ ಮಗ, ಆಯಿತು. ಬಿಸಿಲು, ನಡೀರಿ ಒಳಗೆ. ಯಾಕೆ ಯಾಕೆ ಈಚೆ ಕಡೆ ಇದ್ದೀರಾ? ಒಳಗೆ ಹೋಗಿ, ಒಳಗೆ ಹೋಗಿ ಅದೇನು ನೋಡ್ರೋಗ್ರವ. ಬಿಸಿಲ ಪಾಪ, ಯಾಕೆ ಕಾಯ್ತೀರಾ? ಸರಿ ಅತ್ತೆ, ಆಯಿತು. ಅತ್ತೆ, ಊಟ ಮಾಡಿ ಬನ್ನಿ. ಇದು ಮಲ್ಕೆ ಕಟ್ಟಿ ಸಾರಿತಲ್ಲ, ಅದಕ್ಕೆ ಮುದ್ದೆ ತಿರ್ವಿದ್ದೀನಿ. ಮಾವನು ಬಂತಾತೆ? ಅಯ್ಯೋ ಬಾ, ನಿಮ್ಮ ಮಾವ ಎಲ್ಲಿ ಬಂದ್ರಪ್ಪ? ಇನ್ನೂ ಬಂದಿಲ್ಲ. ಹೊಲ್ತವೆ ಅದೇನೇನೋ ಮಾಡ್ತಾರೆ. ಯಾವ ನಂಗೆ ಇರೋಕ್ಕಾಗಿಲ್ಲ ಕಣವ ಈ ಬಿಸಿಲಲ್ಲಿ. ಅಯ್ಯೋ, ಸುಸ್ತಾಗೋಯ್ತು. ಅದಕ್ಕೆ ಹೋಯ್ತೀನಿ ಕಣ್ ಮರೆ ಅಂದ್ಬಿಟ್ಟು ಬಂದ್ಬಿಟ್ಟೆ. ಇನ್ನು ಕರಿಯನೋ ಏನೋ ಹೊಲ್ತವೆ ಅವನೇ ಕಣ್ಮಗ, ಏನೋ ಊಟ ತಗೊಂಡೋಗ್ಬೇಕಂತೆ, ನಾನೇ ತಗೊಂಡೋಗ್ತೀನಿ ಬಿಡು. ಹೌದಾತೆ? ಪಾಪ ನೀವು ಇವಾಗ ಬಿಸಿಲಲ್ಲಿ ಬಂದಿದ್ದೀರಾ, ತಿರ್ಗಾ ಹೋಯ್ತೀರಾ? ನಾನು ಹೋಯ್ತೀನಿ ಸುಮ್ಕಿರಿ. ನಾನೇ ಹೋಯ್ತೀನಿ ತಾಂಡು. ನೀವು ಎದ್ದೋ ಬನ್ನಿ, ಕೈ ತೊಳ್ಕೊ ಬನ್ನಿ, ಮುದ್ದೆ ಕೊಡ್ತೀನಿ, ಊಟ ಮಾಡಿರಂತೆ. ಮಂಗಳ, ನೀನು ಹೋಗಬಾ, ಕೈ ತೊಳ್ಕೊಂಬ. ಅಯ್ಯೋ ಮಗ, ಯಾಕೋ ನೀರು ಕುಡ್ದು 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 ಹೊಟ್ಟೆ ತುಂಬ್ದಂಗೆ ಆಗ್ಬಿಟ್ಟದೆ. ಇವ್ರಿಗೆ ಕೊಡವ ಪಾಪ, ಇವಾಗ ಬಂದವ್ರೆ, ಈಗ ಕೊಡು ಉಣ್ಲಿ. ನಾನು ಆಮೇಕಿಂತ ಉಣ್ತೀನಿ. ನಿಮ್ಮ ಮಾವಂಗೆ ಊಟ ಕೊಟ್ಬಿಡವ, ನಂಗೆ ತಗೊಂಡೋಗ್ತೀನಿ ನಾನೇ, ನೀನು ಹೋಗ್ಬೇಡ. ಹಾಂ, ನಿಂಗೆ ಗೊತ್ತಾಗಲ್ಲ, ಹೊಲ್ತಕ್ಕೆಲ್ಲ ಬರ್ಬೇಡ ನೀನು. ಹಾಂ, ಇಲ್ಲೇ ಇರು ನೀನು, ಆಯ್ತಾ? ಅಯ್ಯೋ, ಹಂಗಲ್ಲ ಕಣತೆ, ಪಾಪ ಇವಾಗ ಬಿಸಿಲಲ್ಲಿ ಬಂದಿದ್ದೀರಾ, ತಿರ್ಗಾ ಹೋಯ್ತೀರಾ? ಅಯ್ಯೋ, ಇನ್ನೂ ಎಷ್ಟು ದೂರ? ಹೋಯ್ತೀನಿ ತಗೋ, ಊಟ ಕೊಟ್ಬಿಟ್ಟು ಬರ್ತೀನಿ. ಹಾಂ, ಹೋಗು, ಇವ್ರಿಗೆ ಊಟಕ್ಕೆ ಕೊಡು ಪಾಪ, ಇವಾಗ ಬಂದರೇನೋ. ಮಂಗಳ, ಹೋಗವ, ಕೈ ತೊಳ್ಕೊ. ಹ್ಞೂ ಅತ್ತೆ, ಆಮೇಲೆ ಮಾಡ್ತೀನಿ. ಅಯ್ಯೋ, ಆಮೇಲೆ ನೀನು ಯಾತದವ, ಹೋಗು, ಅವ್ನಿಗೂ ಕೈ ತೊಳ್ಕೊಳಕ್ ಕೇಳು. ಒಳಗವನ ಎಲ್ಲೋದ? ಇಲ್ಲ ಅತ್ತೆ, ಒಳಗವ್ರೆ. ಹ್ಞೂ ಸರಿ ಆಯಿತು, ಹೋಗು, ಅವನಿಗೂ ಕೈ ತೊಳ್ಕೊಳಕ್ ಕೇಳು. ನೀನು ಎಷ್ಟೊತ್ತಿಗೆ ಉಣ್ತೀರಾ? ಆಲೇ 1:30 2 ಗಂಟೆ ಆಯಿತು. ಹಾಂ, ಅಲ್ಲಿ ಉಂಡು ಬಂದಿದ್ರು ಬಂದಿಲ್ವೋ? ಹೋಗಿ ಹೋಗಿ ಕೈ ತೊಳ್ಕೊಂಡು ಇಕ್ಸ್ಕೊಂಡು ಉಣ್ಣೋಗವ. ಮಗ, ಈಗ ಕೊಡೋಗವ, ಇಲ್ಲಾಂದ್ರೆ ನಾನು ಬರ್ತೀನಿ ಪಾಪ, ನೀನು ಒಬ್ಳ ಕೈಲೇ ಆಗಲ್ಲ. ಅಯ್ಯೋ, ಇರ್ಲಿ ಬಿಡತ್ತೆ, ಮಾಡ್ಕತೀನಿ ನಾನು. ಹ್ಞೂ ಸರಿ ಆಯಿತು, ಕೈ ತೊಳ್ಕೊಂಬತ್ತೀನಿ ಕೈ ಕಾಲ. ಹೋಗ್ರಿ, ಅದೇನು ನೋಡೋಗ್ರಿ. ಹಂಗೆ ಮಂಗ್ಳೆ, ಹೋಗವ, ಅವನು ಊಟ ಕರಿ ಹೋಗು. ಹ್ಞೂ ಸರಿ ಕಣತೆ, ಆಯಿತು. ನೀನು ಹೋಗವ, ಅದೇನು ನೋಡು, ಕೈ ಕಾಲು ತೊಳ್ಕೊಂಬತ್ತೀನಿ. ಹ್ಞೂ ಕಣತೆ, ಕೈ ಕಾಲು ತೊಳ್ಕೊಂಬನ್ನಿ, ಮುದ್ದೆಗೆ ಕೊಡ್ತೀನಿ. ಸರಿ ಆಯಿತು, ಬರ್ತೀವಿ. ಕತೆ ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಆಯಿತಾ? ಬಾಯ್, ಬರ್ತೀವಿ.